ಎಲ್ಲರಿಗೂ ನಮಸ್ಕಾರ ಕಣ್ರಪ್ಪ. ನಮಸ್ಕಾರ ಎಲ್ಲರಿಗೂ. ಮಾಲ ಇನ್ ಮುಂದೆ ಯಾತಕ್ ಬದಕಿಲ್ಲ ಅಂತ ಅನ್ಕೊಂಡಿದ್ದೀರಪ್ಪ. ಏನಪ್ಪ ಮಾದದು, ಆತವ್ರ ತಪ್ಪೆ ಇದ ಇದ್ರುವೆ 300 ಜನ 400 ಜನ ನೋಡ್ಕೊಳ್ಳೋದು ಕಣ್ರಪ್ಪ. 300 ಜನ 400 ಜನ ನೋಡೋದು. ನಾವು ನಿಮ್ಮ ಕುತ್ತಿಗೆ ಓದ್ಕದನೆ ನಾವು ವಿಡಿಯೋ ಮಾಡ್ಕೊಂಡು ಹೋಯ್ತಾ ಇದ್ದು. ದುಡ್ಡು ಹತ್ತು ಬರ್ತದೆ ಇತ್ತು ಬರ್ತದೆ ಅಂದರೆ ನಮಗೆ ಯಾವ ದುಡ್ಡು ಬದಿಕಿಲ್ಲ, ಕಾತು ಬದಿಕಿಲ್ಲ ಕಂದಪ್ಪ. ಒಂದ್ಸಲಿ ತಮ್ಲ ತಗೋಬೇಕು ಅಂದ್ರೆ 6 ತಿಂಗಳಾಯ್ತದೆ ಗೊತ್ತಪ್ಪ. ಅದೆತ್ತು ಅನ್ಕೊಬಿಟ್ಟಿದ್ರಿ. ದೊಡ್ಡ ಅಮೌಂಟ್ ಏನು ಅಲ್ಲ ಕಣಪ್ಪ, ಸಣ್ಣ ಅಮೌಂಟೆಯ. ನಾವು ನೀವು ತಪ್ಪತ್ ಮಾಡಲ್ಲ ಅಂದಮೇಲೆ ನಾವು ಏನು ಮಾಡಕ್ ಮಾಡೋದು? ನೀವು ನೋಡಕ್ಕಿಲ್ಲ ಅಂದೆ, ನೀವು ನೋಡಕ್ಕಿಲ್ಲ ಅಂದಮೇಲೆ ನಾವು ಕೆಲ್ಸಕ್ಕೆ ಹೋಗ್ಬಿಟ್ಟು ಬಂದ್ಬಿಟ್ಟು ವಿಡಿಯೋ ಮಾಡ್ಕೊಂಡು ಏನು ಪೇದ್ನ ಹೇಳಿ ನೀವೇ ನೀವೇ ಹೇಳ್ಬಿಡಿ ಏನು ಪೇದ್ನ. ನಾವು ಹತ್ತತ್ತು ನಾಟಲ್ಲಿ ಬಂದು ಕೆಲಸ ಮಾಡ್ಕೊಂಡು ವಿಡಿಯೋ ಮಾಡ್ಕೊಂಡು ನಿಮ್ಮ ಕುತ್ತಿಗೆ ಓದ್ಕದ ನಾವು ಪಾಠಗಳೆಲ್ಲ ಟೈಮ್ ಮಾಡ್ಕೊಂಡು ಮಾಡ್ಕೊಂಡು ಹೋಯ್ತೀವಿ. ನೀವು ತಪ್ಪತ್ ಮಾಡಿಲ್ಲ ಅಂದರೆ ನಾವು ಮಾಡಿ ಏನು ಪೇದ್ನ ಇಲ್ಲ. ಅದಕ್ಕೆ ಕಂದಪ್ಪ ಇನ್ನು ಮುಂದಕ್ಕೆ ವಿಡಿಯೋ ಮಾಡೋದು ಬ್ಯಾದಿ ನಿಲ್ತ್ಬೋದದ ಅನ್ಕೊಂಡು ನಾವು ತೀರ್ಮಾನ ಮಾಡ್ಕೊಂಡಿವಿ. ಆದುವೆ ನಿಮ್ಮನ್ನು ಒಂದು ಮಾತು ಕೇಳಬೇಕಲ್ಲ, ತುಂಬ ಸುಮ್ಮನೆ ನಾವು ಹಂಗೆ ಮಾತು ಬೆದ್ದಲ್ಲ. ಅದಕ್ಕೇನೆ ನಾವು ಈಗ ಈ ಕಮ್ಯುನಿಟಿ ಪೋತ್ ಹಾಕಿರೋದು, ಅದಕ್ಕೇನೆ ಈ ವಿಡಿಯೋ ಮಾಡಿರೋದು. ನಾವು ಕೆಲ್ಸಕ್ಕೆ ಹೋಗೋದು ಕಣ್ರಪ್ಪ. ಒತ್ತರೊತ್ತು 8 ಗಂಟೆಗೆ ಹೋದ್ರೆ ಬರೋದು 6:30 7 ಗಂಟೆ ಆಯ್ತದೆ ಕಣ್ರಪ್ಪ. ಅಲ್ಲಿಂದ ಬಂದ್ಬಿಟ್ಟು ನಾನು ಮನೆಗಿನ ಕೆಲಸ ಮಾಡ್ಕೊಂಡು ವಿಡಿಯೋ ಮಾಡ್ಕೊಂಡು ಮನೆಗಳ ಗಂಟೆ 10-11 ಗಂಟೆ ರಾತ್ರಿ ಆಯ್ತದೆ ಕಣ್ರಪ್ಪ. ಯಾಕ್ರಪ್ಪ ನಾವು ಮಾಡೋದು? ಯಾಕೆ ನಮಗೂ ಏನೋ ಒಂದು ಜನಗಳು ನಮ್ಮ ಬಡವ್ರಿಗೆ ಬಡವರು ಅವರೇ ಸಪೋರ್ಟ್ ಮಾಡ್ತಾರೆ ಅಂತ ತಾನೆ. ಕತೆ ಬರೆದಿರೋ ಹುಡಿಕೊಂಡು ಯಾಕ್ರಪ್ಪ ಮಾಡೋದು? ಕತೆ ಚೆನ್ನಾಗಿಲ್ಲ ಅಂದ್ರೂ ಚೆನ್ನಾಗಿಲ್ಲ ಅಂತಿದ್ರಿ. ನಾವು ನಿಮ್ಗೆ ಹೆಂಗಾದ್ರೂ ಮಾಡಿ ಖುಷಿ ಪಡಿಸ್ಬೇಕಲ್ಲ ಅಂದ್ಬಿಟ್ಟು ಏನೇನೆಲ್ಲ ಮಾಡ್ತೀವಿ. ಮಾಡಿದ್ರು ಏನೋ ಪ್ರಯೋಜನ ಆಯ್ತಲ್ಲ ಕಣ್ರಪ್ಪ. ನಾನೆಲ್ಲೋ ನಿಮ್ಮ ನಂಬಿಕೆ ಮೇಲೆ ಯಾವತ್ತಿದ್ರು ಒಂದೇ ಸಪೋರ್ಟ್ ಮಾಡ್ತಾರೆ ಅನ್ಕ ಮಾಡ್ಕೊ ಹೋಯ್ತಾ ಇದ್ದೋ. 6,000 ಚಿಲ್ಲರೆ ಸಬ್ಸ್ಕ್ರೈಬರ್ 300-400 ಜನ ನೋಡ್ತಾರೆ, ಏನು ಇದಾಗಲ್ಲ ಕಣ್ರಪ್ಪ. ಅದಕ್ಕೆ ಈ ವಿಡಿಯೋ ನಿಲ್ಲಿಸ್ಬಿಡೋದು ಅನ್ಕೊಂಡಿವಿ. ಇನ್ನೂ ಏನೋ ನೀವು ನಿಮ್ಮ ಎಲ್ಲ ಮನಸ್ಸು ಮಾಡಿ ನಮ್ಗೆ ಸಪೋರ್ಟ್ ಮಾಡ್ತೀವಿ. ನಿಮ್ಮ ಕತೆ ಚಂದಿಲ್ಲ ಅಂತ ನಿಮ್ಗೆ ಯಾರು ಇಷ್ಟ ಆಗಿಲ್ಲ ಅವರು ನಾವು ನಾಗಕ್ಕ ಮಾಲ ಇರಬೇಕು ಅಂತಂದರೆ ಒಳ್ಳೊಳ್ಳೆ ಕತೆಗಳ ಕಮೆಂಟ್ಸ್ ಮಾಡಿ ತಿಳಿಸಿ. ನಿಮ್ಮ ಖುಷಿಗೋಸ್ಕರನೇ ನಾವು ಯಾವತ್ತೂ ತ್ಯಾಗ ಮಾಡ್ತಾ ಇರೋದು. ಆಮೇಲೆ ಇನ್ನೂ ಒಂದು ಕಣ್ರಪ್ಪ, ಯೂಟ್ಯೂಬರ್ಗಳು ದುಡ್ಡು ಸಂಪಾದನೆ ಮಾಡ್ಕೊತಾರೆ ಲಕ್ಷ ಲಕ್ಷ ಅಂತ ಅನ್ಕೋತಿದ್ರಿ, ಅದು ಸುಳ್ಳು ಕಣ್ರಪ್ಪ. ಯಾರೇ ಆದ್ರೂ ನಾನು ಹೇಳ್ತಾವ್ನಿ, ನಾಗಕ್ಕ ನನ್ ಬೋಗದ ಮೇಲೆ ನಾನು ಹೇಳ್ತಾವ್ನಿ, ಯಾರೇ ಯೂಟ್ಯೂಬ್ ಸ್ಟಾರ್ಟ್ ಮಾಡೋರು ಯೂಟ್ಯೂಬ್ ನಂಬ್ಕೊಂಡು ಸ್ಟಾರ್ಟ್ ಮಾಡಬೇಡಿ ಕಣ್ರಪ್ಪ. ನಾನು 2 ವರ್ಷ ಆಯಿತು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ, ನನ್ನ ಕೆಲ್ಸಕ್ಕೆ ಹೋಗ್ಬಿಟ್ಟು ನಾನು ಜೀವನ ಮಾಡ್ತಾ ಇರೋದು ಕಣ್ರಪ್ಪ. ಆಗ ಅವ್ರಿಗೆ ಆಯ್ತದೆ ಇಲ್ಲ ಅಂತ ಹೇಳಕ್ಕಿಲ್ಲ ಕಣಪ್ಪ. ಇವತ್ತು ಒಂಚೂರು ಚೆನ್ನ ಚೆನ್ನಾಗಿರೋರ್ಗೆ ಆಯ್ತದೆ, ನಮ್ಮಂಥ ಬಡವ್ರನ್ನ ಯಾರೂ ಸಪೋರ್ಟ್ ಮಾಡೋಕ್ಕಿಲ್ಲ ಕಣ್ರಪ್ಪ. ಸಪೋರ್ಟ್ ಮಾಡಿದ್ರು ಪರವಾಗಿಲ್ಲ, ನೀವು ನೋಡ್ಬಿಟ್ಟು ವೀಡಿಯೋ ಚೆನ್ನಾಗಿದೆ ಅಂದರೆ ನಾನು ಖುಷಿ ಪಡ್ಕೊತಾ ಇದ್ದೆ ಕಣ್ರಪ್ಪ. ಇತ್ತೀಚೆಗೆ ವೀಡಿಯೋನೇ ನೋಡ್ತಿಲ್ಲ, ಏನು ಖುಷಿ ಪಡೋದು? ನಾನು ಯಾಕೆ 7 ಗಂಟೆ ಮೇಲೆ ಬಂದು 4 ಗಂಟೆ 5 ಗಂಟೆ ತನಕ ಕಷ್ಟಪಟ್ಬಿಟ್ಟು ವೀಡಿಯೋ ನೋಡಿದ್ರೆ ಮಾಡೋದೇನು ಪ್ರಯೋಜನ ಹೇಳಿ, ನೀವೇ ಹೇಳಿ ಏನು ಪ್ರಯೋಜನ? ಅದಕ್ಕೆ ಅಪ್ಪ ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ವೀಡಿಯೋ ಮಾಡೋದು ಬೇಡ ಅಂದ್ಬಿಟ್ಟು ನಿಲ್ಲಿಸ್ಬಿಡೋದಂತ ತೀರ್ಮಾನ ಮಾಡ್ಕೊಂಡಿವಿ ಕಣ್ರಪ್ಪ. ಇನ್ನೆಂತಪ್ಪ ಎಲ್ಲನೂ ನಾದವನ್ನೇ ಕತ್ತ ತುಕ್ಕನ್ನೆಲ್ಲನೂ ಹೇಳ್ತು. ಇತ್ತಿತ್ತ ನನಗೆ ತಪ್ಪೊತ್ತು ಮಾಡಿದ್ರಿ, ಇತ್ತಪ್ಪತ್ತಿದ್ರಿ. ಇನ್ನು ಮುಂದೆ ನಾನು ಚೆನ್ನಾಗಿ ಬೆಳಿಬೇಕು ಅಂದ್ರೆ ನೀವು ಬೆಳ್ತಬೇಕು. ಒಳ್ಳೊಳ್ಳೆ ಕತೆಗೆಲ್ಲ ಕಮೆಂಟ್ ಮಾಡಿ ತಿಳ್ತಿ, ಕಮೆಂಟ್ ಮಾಡಿ ತಿಳ್ತಿದ್ದೆ ನಾವು ಕತೆ ಮುಖಂತ ಮಾಡ್ಕೊಂಡು ಹೋಯ್ತೀವಿ ಕಂತಪ್ಪ. ಇಲ್ಲಾಂದ್ರೆ ತಾಪ್ ಮಾಡ್ತೀವಿ ಬೂದಿ, ಇನ್ನೇನು ಮಾತಾಕದ್ದದ್ದು? ನನ್ನಿಂದ ಏನಾದ್ರು ತಪ್ಪಾಗಿದ್ರೆ ತಂಪು ಬುದ್ರಪ್ಪ. ಎಲ್ಲರಿಗೂ ನಮಸ್ಕಾರ ಕಣ್ರಪ್ಪ. ನಿಮ್ಗೆ ಏನನ್ಸ್ತು? ಇಲ್ಲ ಒಳ್ಳೆ ಕತೆ ಮಾಡ್ಕೊಂಡು ಮುಂದುವರ್ಸ್ಕೊಂಡು ಹೋಗಿ ಅಂದಿರೋ, ಇಲ್ಲಾಂದ್ರೆ ಸ್ಟಾಪ್ ಮಾಡಿ ಅಂದಿರೋ, ಎಲ್ಲ ನಿಮ್ಮ ಮೇಲೆ ಅದೇ. ಈಗಿರೋ ಕತೆ ಚಂದಿಲ್ಲ ಅಂತಂದ್ರೂ ನೀವು ಒಳ್ಳೊಳ್ಳೆ ಕತೆಗಳ ಕಮೆಂಟ್ಸ್ ಮಾಡಿ ತಿಳಿಸಿ, ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂದ್ರೆ, ಇಲ್ಲಾಂದ್ರೆ ಇನ್ನೇನು ಮಾಡೋಕ್ಕಾಗಿಲ್ಲ ಕಣ್ರಪ್ಪ. ಎಲ್ಲರಿಗೂ ನಮಸ್ಕಾರ. ಮಾಲ ಬದದು ಇತ್ತ ಇಲ್ಲ ಅಲ್ಲಿ ಲೈಫ್ ಫೋನಲ್ಲಿ ಅನ್ಬಿಟ್ರೆ ನೀವು ಕಮೆಂಟ್ ಮಾಡಿ ತಿಳ್ತ್ಬುದಿ, ತಾಪ್ ಮಾಡ್ಬುದಿ ಅಂತ ಅನ್ಬುದಿ, ನಾವು ತಾಪ್ ಮಾಡ್ಬಿಡ್ತೀವಿ. ನೋಡೋದೇ ಇಲ್ಲ ಅಂದಮೇಲೆ ನಾವು ಮಾದಿ ಅನ್ಪೇದ್ನ ನಮ್ತೀರಕಂತಪ್ಪ ಇನ್ನೂ ಒಂತಲಿ ಎಲ್ಲದಕ್ಕೂ.